ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡತ್ತೀನಿ. ಇದು ಇವತ್ತಿಂದ ಹೊಸ ವ್ಲಾಗ್ ಆಗಿರತ್ತೆ ರೀ. ಈ ವ್ಲಾಗಾಗ ಏನಂತಂದ್ರೆ ನಾವು ಒಂದು ಹೊಸ ಮೊಬೈಲ್ ತೊಗೊಂಬರಕ್ಕೆ ಹೊಂಟೇವಿ. ಯಾವ ಫೋನಪ್ಪ ಅಂತಂದ್ರೆ ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ರೀ. ಅದಕ್ಕೆ ಅಯ್ಯೋ ಸಾರಿ ರೀ, ನಿಮ್ಗೆ ಹೇಳಿಬಿಟ್ಟೆ ರೀ, ಅದನ್ನು ನಿಮ್ಗೆ ಮ್ಯೂಟ್ ಮಾಡ್ತೀನಿ. ಇಷ್ಟು ರೊಕ್ಕ ತೊಗೊಂಡು ಕಾರ ಇವತ್ತು ಹೊಂಟೇವಿ ರೀ. ನಾವು ಎಲ್ಲಿ ಹೊಂಟೀವಿ ಅಂತ ಅನ್ನೋದನ್ನು ನೀವೇ ಗೆಸ್ ಮಾಡ್ಬೇಕು ರೀ. ಗೆಸ್ ಮಾಡೋದು ಏನು ತೋರಿಸೇ ಬಿಡ್ತೀರಿ, ಮುಂದೆ ಹೋಗಿ ಗೊತ್ತಾಕೈತ್ರಿ. ಹೇಳಿಬಿಟ್ಟೆ, ಮ್ಯಾಟ್ರ್ ಹೇಳಿಬಿಟ್ಟೆ, ಸಸ್ಪೆನ್ಸ್ ಆಗಿಡ್ಬೇಕು ಅಂದ್ಕೊಂಡೆ, ಬಟ್ ಸಸ್ಪೆನ್ಸ್ ಇಡೋಕ್ಕಾಗಲಿಲ್ಲ. ಇಷ್ಟು ಅಮೌಂಟ್ ತೊಗೊಂಕಾರ ನಾವು ಈಗ ಮೊಬೈಲ್ ತೊಗೊಳಕ್ಕೆ ಹೊಂಟೀವಿ. ಹಂಗೆ ನೋಡು ಒಂದು
ಹ್ಞೂ
ತಡೀರಿ, ಇಟ್ಟು ರೊಕ್ಕ ಇಟ್ಟು ಕೊಟ್ಟು ರೊಕ್ಕ ಕೊಡ್ಬೇಕಂದ್ರೆ ನೀವು ಹೊರಗಾತದ್ರಿ.
ಹ್ಞೂ ಐಫೋನ್ ತೊಗೊಳತ್ತಿರ್ತೀರಲ್ಲ, ಹಂಗೇನದು.
ಯಪ್ಪ ದೇವ್ರ, ರೊಕ್ಕ ಕೊಡ್ಬೇಕಂದ್ರೆ ಖರೆ ನಮ್ಗೆ ವಾಪಸ್ ಏನ್ರ ಕೊಡ್ಬೇಕಂದ್ರೆ ಇಟ್ಟು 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 ಕೂಡಿಸಿ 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 ಇಟ್ಟಿದ್ದು ಒಮ್ಮೆಗೆ ಹೋಗ್ಬಿಡ್ತಾ ಅಂತ ಹೇಳ್ತಾರೆ ರೀ. ಇದಕ್ಕೆ ಇರಲಿ ಗೈಸ್, ನಾವೀಗ ಹೋಗುಣ್ರಿ. ಅಂದ್ರೆ ಈಗ ಶಾಪಿಗೆ ಹೊಂಟೇವ್ರಿ, ಅಲ್ಲಿ ಹೋಗಿ ಸಿಗ್ತೀವಿ. Let's come ರೀ.
ನಾನು ನಮ್ಮ ಅವ್ವಾರ ನಮ್ಮ ಅಕ್ಕಾರ ಹೊಂಟೀವ್ರಿಪ್ಪ. ಇವರಂತೂ ರೆಡಿಯಾಗಿ ಎಲ್ಲ ಚಪ್ಪಲ್ ಹಾಕೊಂಡು ಹೊಂಟೀರಿ. ಇಲ್ಲ ಬ್ರದರ್ ಹೊಂಟೇವ್ ನೋಡ್ರಿಪ್ಪ. ನಾವು ಈಗ ಶಾಪಿಗೆ ಹೋಗ್ತೀವ್ರಿಪ್ಪ. ಅಲ್ಲಿ ಹೋದ್ಮೇಲೆ ಸಿಗ್ತೀವ್ರಿ. ನಮ್ಮ ಅಕ್ಕ ಏನೋ ಹೇಳ್ತಾರಂತ ನೋಡ್ರಿಪ್ಪ. ಹೇಳಕ್ಕ ಏನಾರ
ಏನಿಲ್ಲಪ್ಪ,
ಹೇಳ ಮತ್ತೆ ಏನಾರ
ಏನಿಲ್ಲ,
ಮತ್ತೆ ಊಟ್ರಿ?
ಮಾಡಿಸ್ತೀರಿ ಇವತ್ತು ಊಟ?
ಹಾಂ, ಇನ್ನೂ ನಾಷ್ಟಾನ ಮಾಡಿಲ್ಲ.
ನಿನ್ನೆ ಅದು ಹೆಂಗಾಗೈತೆ ಗೊತ್ತೇನ್ರಿ, ನಿನ್ನೆ ಒಂದು ಹೋಟೆಲ್ ಕರ್ಕೊಂಡು ಹೋಗ್ಯಾನ್ರಿ. ಎಂತ
ಏ ನೀವೇ ಕರ್ಕೊಂಡೋಗಿರಿಲ್ಲ,
ಹಸು ಆಗ್ಯದ ಹಸು ಆಗ್ಯದ ಅಂತ ಹೇಳಿ ಆ ಪಾಡ್ಯಾನ ಮಗ ಸಪ್ಪಂದು ಏನದು ಆರಿದ್ ಕೊಟ್ಬಿಟ್ಟಾರಿಪ್ಪ.
ತಲೆ ಕೆಟ್ಟ ಹೋಗೈತ್ರಿಪ್ಪ.
ಇಲ್ವಾ ಬಿಸಿಲು ಬಿದ್ದೈತ್ಲ.
ಬರ್ರಿ ಹಂಗೆ ಬಂದಿಟ್ಟು ತೋರಿಸ್ತೀವಿ ಬರ್ರಿಪ್ಪ.
ಅಪ್ಪ ಮತ್ತಪ್ಪ ಕರ ಕಾಣತಾನ, ಬೆಳೆ ಕಾಣತಾನೆ.
ಕಾಣತ್ತೆ ಅಷ್ಟಕ್ಕಷ್ಟೇ.
ಅಷ್ಟು ಕಷ್ಟ ಏ
ಹಾಂ, ಕೆ ಶಾಪ್ ಅಂತೇಳಿ ಹೋಗಿ ಅಲ್ಲೇ ಡೀಟೇಲಾಗಿ ಹೇಳಿ ಕಾಸ ಏನೇನು ಮಾಡತ್ತಿ ಏನೇನು ತೊಗೊಳತಿ ತೋರಿಸ್ತೀನಿ ಬರ್ರಿಪ್ಪ. ಅಲ್ಲೇ ಅಲ್ಲಿವರೆಗೆ ಸಿಯು
ಮಾಡ್ಬೇಕು ನೋಡು.
ಮಾಡಿಲ್ಲ ಮಕ್ಕೋ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ನಾವೀಗ ಏನದು ಅಂಗಡಿ ಹತ್ತತ್ರ ಬಂದು ಚಂದ ಹಿಡಿಯಲ್ಲ ಕ್ಯಾಮ್ರಾ, ನಾ ಚಂದ ಕಾಣಂಗಿರಿ. ನಾನು ರಾಡಿಗೆ ರೀ, ನಾನು ಅರಿವೆಲ್ಲ ತೊಳಿತೈತೆ ಅಂತ ಈಗ ನೋಡಿ ತಳ ನೋಡಿಲ್ಲ, ಅರ್ಬಿ ನೋಡ್ರಿ ಹಿಂಗೆ ಹಿಡ್ಕೊಂಬರತ್ತೀನಿ. ರಾಡಿ ಆಗಿ ಬರ್ತೈತಿ ನನ್ನ ಡ್ರೆಸ್ ಅಂತ ಹೇಳಿ.
ನಂದೆಲ್ಲ ಹಿಂದೆ ಸಿಡ್ಸಿ ಅಲ್ಲ.
ನಾನು ನೀನು ಸಿರ್ಸಿ ಅವ ಹೆಂಗೆ ನಾರ್ಮಲ್ ಸ್ಲಿಪ್ಪರ್ ಹಾಕೊಂಬಿಟ್ಟಾನ್ರಿ, ಪಟ್ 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 ಅಂತ ಹೇಳಿ ಸೆಳ್ಯಾಕತ್ತಾವ ರಾಡಿಗೆ.
ಹ್ಞೂ
ನಾವೀಗ ಅಂಗಡಿ ಹತ್ತತ್ರ ಅಂಗಡಿ ಸನಿಯಕ್ಕೆ ಹೊಂಟೇವ್ರಿ. ನಮ್ಮ ಗಿಡ ಫೋನ್ ಕೊಡಿಸ್ತಾನಂತ್ರಿ ನನಗೆ.
ಹೌದ್ರಿ. ಮತ್ರಿ
ಒಂದು ಲಕ್ಷ ರೂಪಾಯಿ ಕೊಟ್ಬಿಡಿ, ಏನಾಗಲ್ಲ.
ಒಂದು ಲಕ್ಷ ಮತ್ರಿ ನಡ್ರಿಪ್ಪ, ಆಟೋ ಐತೆ ಮುಂದೆ.
ಹಾಂ, ಏನಿಲ್ರಿ, ಈ ಕಡೆ ಬರ್ರಿ. ಅಣ್ಣ ಹೋಗಂತ ಹೇಳ್ತೈತಲ್ರಿಪ್ಪ.
ಅಲ್ಲಿ ಅವ ನೋಡ್ರಿ ಹೆಂಗೆ ಹೊಂಟ ಓಡ್ ಓಡ್ ಓಡಿ.
ಓಕೆ, ಒಳಗೆ ಸಿಗ್ತೀವ್ರಿ.
ಹ್ಞೂ
ಇಲ್ಲೇ ಬಂತ್ರಿ, ಹೋಗುಣ್ರಿ ಒಳಗೆ.
ಟಾಟಾ. ಹಾಂ ರೀ,
ಹೆಂಗೆ ಹೆಂಗೈತೆ ನೋಡ್ಕೊಂಡು.
ಆಮೇಲೆ ಸಿಗ್ತೀವಿ ರೀ.
ಹಾಂ, ಟಾಟಾ, ಅಲ್ಲಿವರೆಗೂ ಬಾಯ್ ಬಾಯ್. ನಮ್ಮ ಅಕ್ಕ
ಬಾಯ್.
ನಮ್ಮ ಅವ್ವ ಇದ್ದಾರೆ, ಅವ್ರಿಗೆ ನೈಟಿ ಉಳ್ಕ್ಯಾಡತ್ತೀವ್ರಿ ನಾವಂತೂ.
ಇಲ್ಲಿ ನೋಡ್ರಿಪ್ಪ, ಬಾ ಮತ್ತೆ. ಇಲ್ಲಿ ನೋಡ್ರಿಪ್ಪ, ನಮ್ಮವ್ವ ಏನ ಅವ್ರು ಇನ್ನೂ ಮಾಲಕರು ಬಂದಿಲ್ಲಂತೆ. ಆದ ಕಾರಣ ನಾವು ಈಗ ನೈಟಿ ನೋಡಕ್ ನೈಟಿ ನೋಡ್ತಾಳ ಅಂತಂದ್ರೆ ಬಾ ನೈಟಿ ನೋಡು.
ನಡೀರಿ, ಪಟ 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 ಚಟ ಪಟ ಪಟ
ಹಾಂ ಹಾಂ ಚಿತ್ತಲ್ ಪತ್ತಲ್ ಚಟ್ಪಟ್ ಚಿತ್ತಲ್ ಪತ್.
ನಡ್ರಿ, ಪಟ್ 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 ಪಟ್.
ಇದು ನಿನಗನ?
ಯಾರಿಗೆ ನನಗ ಚುಪ್ ಕುಂದ್ರ, ಮಜಾಕ್ ಮಾಡಕ್ ಒಂದು ಲಿಮಿಟ್ ಇರ್ತದ
ಹಾಂ, ಬಾಯ್ ಬಾಯ್ ರೀ.
ನೋಡ್ರಿ. ಅಣ್ಣ ಹುಬ್ಳಿಯಿಂದ ತಂದಾನ್ರಿ. ಈಗ ಬರ್ರಿ ತೋರಿಸ್ತೇನೆ ಬರ್ರಿ ಬರ್ರಿ. ನೋಡ್ರಿ ನಮ್ಮ ಅಕ್ಕ ರಿಯಾಕ್ಷನ್ ನೋಡ್ರಿ ನಮ್ಮ ಅಕ್ಕಂದ.
ನೋಡ್ರಿಪ್ಪ, ಬಂದು ನಿಂತೀನಿ, ಮಳೆ ಆಗತೈತಿ,
ಎರಡು ಲಕ್ಷ ರೂಪಾಯಿ ತಗೋ ಕೊಟ್ಟ ಹೆಂಗಿರತ್ ನೋಡ್ರಿ ರಿಯಾಕ್ಷನ್. ಅರ್ಧ ಅಳು ಮುಖ, ಅರ್ಧ ನಗು ಮುಖ. ನಮಸ್ಕಾರ ರೀ.
ಫೋನ್ ಬರಾಕತ್ತದಂತ ಖುಷಿ ಆಗತೈತಿ ರೀ. ರೊಕ್ಕ ಹೊಂಟಾವಂತ ಅಲೋ
ಹಾಂ ರೀ, ಈ ಕಡೆ ರೊಕ್ಕ ಹೊಂಟಾವಂತೆ, ಅಳು ಬರತ್ರಿ. ಎರಡು ಮೂರು ವರ್ಷ ಕೂಡಿಸಿಟ್ಟಿದ್ದು ಯಪ್ಪು.
ಇಲ್ಲಿ ತೋರಿ, ಸಂಬಳ ಕಡಿಮೆ ಐತಿ, ಅಡ್ಜಸ್ಟ್ ಮಾಡ್ಕೊರಿ.
ಓಹೋ, ಮತ್ರಿ?
ಏನಿಲ್ರಿ, ಫೋನ್ ತೊಗೋಬೇಕ್ರಿ, ಪಟ ಪಟ ಜಾಗ ಖಾಲಿ ಮಾಡ್ಬೇಕ್ರಿ.
ಹಾಂ
ಮಳಿ ಭಾಳ ಐತ್ರಿ, ಏನು ಮಾಡುದ್ರಿ ನನಗೂ ಅದ ಗೊತ್ತಾಗತ್ತಿಲ್ರಿ.
ಹಾಂ,
ಹಾಂ, ಅಷ್ಟೇ ರೀ.
ಮತ್ರಿ ಊಟ ರೀ?
ನಮ್ಮವ್ವ ಸಿಟ್ಟು ಮಾಡ್ಕೊಂಡು ಅಲ್ಲಿ ಕುಂತಾಳ್ರಿ.
ಹಾಂ ರೀ,
ಹಾಂ ರೀ, ಮುಗಿಸ್ಕೊಂಡು ಹೋಗ್ಬೇಕ್ರಿ ಅಷ್ಟೇ ರೀ.
ಅನ್ಬಾಕ್ಸಿಂಗ್ ಮಾಡ್ರಿಪ್ಪ. ಕಂಗ್ರ್ಯಾಚುಲೇಷನ್ಸ್ ರೀ.
ಇನ್ನೂ ತೊಗೊಂಡಿಲ್ರಿ ಅನ್ನಾರ,
ತೊಗೊಂದ್ರಲ್ರಿ ಮತ್ತೀಗ.
ಇನ್ನೂ ಇಲ್ರಿ ಅನ್ನಾರ.
ಮತ್ರಿ?
ನಾ ಊರಿಗೆ ಹೋಗ್ತೇನೆ ರೀ, ಬಾಯ್ ರೀ.
ಓಹೋ ಹೋ, ಹೌದ್ರಾ? ಅನ್ಬಾಕ್ಸಿಂಗ್ ಮಾಡೋದ್ ಮುಂದೆ ಸಿಗ್ತೀವಿ ರೀ. ಅಲ್ಲಿ ಮುಟ್ಟ ಟಾಟಾ ಬೈ ಬೈ ಅಂತ ಅನ್ನತ್ತೇನ್ರಿ. ಸೊ ಗೈಸ್, ಫೈನಲಿ ನಮ್ಮ ಅಕ್ಕ ಓಪನ್ ಮಾಡ್ರಿ.
ಇದು ರೀ ಸೆವೆಂಟಿ ಫೋರ್ ಕೆ, ಇದು ಮ್ಯಾಲಿಂದ seventy four K, one lakh ಹಾಕಿದ್ದು ಸೆವೆಂಟಿ ಫೋರ್ ಕೆ ಕೌಂಟ್ ಮಾಡ್ತಾರೆ
ಅವ್ರ ರಿಯಾಕ್ಷನ್ ಹೆಂಗೈತೆ ನೋಡಿ ಬರ್ರಿಪ್ಪ, ತೋರಿಸ್ತೀನಿ ಬರ್ರಿಪ್ಪ ಅವ್ರ reaction ನೋಡ್ರಿ ಇಲ್ಲಿ. ನಮ್ಮ ಅಕ್ಕನ ರಿಯಾಕ್ಷನ್ ತೋರ್ಸ್ರಿಪ್ಪ, ಫೋನ್ ತೋರ್ಸ್ರಿ, ಹೆಂಗದ ರೀ?
ನೋಡ್ರಪ್ಪ. ಜೀವ ಬುಗ್ಲನ
ಮತ್ರಿ?
ಅಡ್ಡ ರೀ. ಇದೆ ನೋಡ್ರಿ,
ಓಕೆ,
ನಮ್ ಗಿಡ್ಡ ಕೊಡ್ಸನ್ರಿ, ಒಂದು ಲಕ್ಷ ರೂಪಾಯಿ ಕೊಟ್ಟಾನ್ರಿ, ಸಾಲ ಮಾಡಿ ತಗೊಂಡೀನ್ರಿ.
ಅಲ್ಲಿ ಹಿಂದಕ್ಕೆ ನಿಂತಾರ ನೋಡಿಲ್ದ ಕೊಡ್ಸಾರ.
ಈ ಕಡೆ ಬಾ, ಸೈಡ್ ಬರೋ, ಸೈಡ್ ಆ ಕಡೆ ಸೈಡ್ ಬಾ.
ಹಾಂ, ಇದು ತಗೋರಿ ಸರ್, ಅದು ಕ್ಯಾಶ್ ಕ್ಲಿಯರ್ ಮಾಡ್ಬೇಕು ಫಸ್ಟ್. ಇದನ್ನು ಕ್ಲಿಯರ್ ಮಾಡಿರಿ, ಇಲ್ಲ
ಈಗ ಅನ್ಸ ನಾನು ವೈಟ್ ತಗೋಬೇಕು.
ತಗತ್ತಿಲ್ಲ ನಿನಗೆ.
ವೈಟ್ ಇದ್ದು ರಾಯಲ್ ರೀ, ಬಟ್ ಏನಾತ್ರಿ
ಏ ನಡೀತದ್ರಿ, ಅದೇನ ಸಿಕ್ಕಿದ್ದು ಸಿಕ್ಕಿದ್ದಿದ್ದು ಅನಿಸ್ತದ್ರಿ.
ಆ ಟೈಮ್ನಾಗ ವೈಟ್ ಸಿಗ್ಲಿಲ್ಲ. ಆ ಟೈಮ್ನಾಗ ಸ್ಟಾಕ್ ಇರ್ಲಿಲ್ಲ ರೀ.
ಹಾಂ,
ನಾನು ತಗೊಳೋ ಟೈಮ್
ಹಾಂ, ಅಲ್ಲಿ ಬೇರೆ ಕಡೆ ತರ್ಸ್ಯಾರ ಸ್ಟಾಕ್.
ಇಲ್ಲ ರೀ, ನಮ್ದೇ ಐತೆ, ನಮ್ಮ ಕಡೆ ರೀ, but one T B available ಇಲ್ಲ ರೀ.
ಇದು ಸರ್ದು ಫೋನ್, ಅವ್ರದ್ದು ಈ ಕಲರ್ ಐತಿ.
ಇಲ್ಲ.
ಫಸ್ಟ್ನಾಗ ಅವ್ರು ನಾನು ಇದು ಇದ್ವಿ ಒಂದು
ಮೂರು ಐಫೋನ್ ಇದು ಐಫೋನ್.
ಐತಿ.
ಈಗ ಮೂರು ಐಫೋನ್ ನಿಮ್ಮವ್ರಿ.
ತಗೊಂಡ್ ತಗೊಂಡ್
ಆಯ್ತು, ಅದು ಇದೊಂದು ಇದೊಂದು ಹಾಕೊಂಬಿಡು. ಮೂರು ಐಫೋನ್ ನಿಮ್ಮವ್ರು.
ಹಾಂ ನೋಡ್ರಿ, ನಾನು ಒನ್ ಟಿ ಬಿದು ಐಫೋನ್ ತೊಗೊಂಡಿದ್ದಕ್ಕೆ ನನಗೆ five twelve G B iPhone ಫ್ರೀಯಾಗಿ ಕೊಟ್ಟಾರಿ. Thank you sir.
ಕೊಡ್ತಾರ.
ಹೊಡೆದು ಕಳ್ಸ್ಯಾರ ಆಮೇಲೆ ಮನೆಗೆ. ಇಲ್ರಿ, thank you. ಇದು ಇದು ಮಾಡಿಬಿಡ್ರಿ, ಅದಕ್ಕೆ ಪೇ ಮಾಡಿ
ಹಾಂ,
ಅಂತೂ ಇಂತೂ ಕಡೆಕ್ ತೊಂದು ಕಂಗ್ರ್ಯಾಚುಲೇಷನ್ಸ ಇನ್ನೊಂದ್ಸಲ.
ತೊಗೊಂಡೆಪ್ಪ. ಪಾರ್ಟಿ ನೀನ ಕೊಡಿಸ್ಬೇಕಪ್ಪ.
ಹಂಗ. ಹಾಂ, ತಡಿ, ಕೈ ಕೈ ಕೊಡಿ. Advance happy birthday to you. Right, reaction ನೋಡ್ರಿಪ್ಪ ನಮ್ಮ ಅಕ್ಕಾರ್ದು.
ಅವಿ ಸೆವೆಂಟಿ ಫೋರ್ ತೌಸಂಡ್ ಐತಲ್ಲ?
ಹಾಂ, ಸೆವೆಂಟಿ ಫೋರ್ ಅದ.
ಸೆವೆಂಟಿ ಫೋರ್ ರೀ. ನೀನು ಒನ್ ಕೆ ಕೊಡ್ರಿ ಸರ್.
ಒನ್ ಕೆ ರೀ, ಸೆವೆಂಟಿ ಫೈವ್ ಆಯ್ತು ರೀ.
ಸೆವೆಂಟಿ ಫೈವ್ ಸರ್.
ಅದು ಕ್ಯಾಶ್ ಸೆವೆಂಟಿ ಫೋರ್ ನಲ್ವ ಎಪ್ಪತ್ನಾಲ್ಕು ಐತಿ.
ಓಕೆ, ಎಲ್ಲ ಮುಗೀತ್ರಿಪ್ಪ. ಇನ್ನು ಮತ್ತೆ ಇಲ್ಲೇ ಸಿಗ್ತೀವ್ರಿ.
ಎಪ್ಪತ್ನಾಲ್ಕು ಐತ್ರಿ. ಎಪ್ಪತ್ನಾಲ್ಕು.
ಗ್ಲಾಸ್ ಅದು ಹಾಕ್ತಾರ, ಅವಾಗೆಲ್ಲ ಸಿಗ್ತೀವ್ರಿ.
ಹಾಂ, ಒಂದು ನಂಬರ್ ಫೋನ್ ಮಾಡಕ್ಕೆ ನೈನ್ ಸೆವೆನ್ ಫೋರ್ ಟು.
ಅಲ್ಲಿವರೆಗೂ ನೋಡ್ರಿ. ಹಂಗೆ ಬರ್ರಿಪ್ಪ, ತೋರ್ಸಿನೆಲ್ಲ ನೋಡ್ರಿ, ಎಲ್ಲ ಆತ್ರಿ. ಆಮೇಲೆ ನೋಡ್ರಿಪ್ಪ, ಇಲ್ಲೇ ಎರಡು ಗಿಫ್ಟ್ ಕೊಟ್ಟಾರ, ಏನೇನಂತ ತೋರ್ಸಂಬರ್ರಿಪ್ಪ.
ಇದು ಸ್ಟ್ಯಾಂಡ್ ಬರುತ್ತೆ.
ಹಾಂ, ವಾಟ್ರ್.
ಇದೊಂದು ಕೊಟ್ಟಾರ್ರಿ, ಇದೊಂದು ಬಾಟ್ಲಿ ಕೊಟ್ಟಾರ್ರಿ. ಏನೇನ ಗೊತ್ತಿಲ್ರಿಪ್ಪ ನಮಗೆ. ಏ ಹೇಳಕ್ಕ ಚಾವ್.
ಚಾ ಪುಡಿ ಅಂದ ನೀ ಚಾ ಮಾಡ್ಕೊಂಡು ಕುಡಿತೀನಿ ಅಂತಂದ್ರೆ ಅಟ್ರಿಗೂ ಚಾ ಮಾಡಿ ಹಾಕ್ಬೇಕು.
ಈಗ ಮಳೆ ಮಳೆಗಾಲ ಐತಲ್ಲ, ಅದ್ರ ಸಂಬಂಧ ಚಾ ಕುಡಿಯೋಣ.
ಆ ನನಗೆಲ್ಲ ಮಾಡಾಕ ಬರ್ತದ.
ಹಾಂ, ನೀ ಮಾಡಿಕೊಡು, ನಾ ಆರಾಮ್ ಕುಂದಿರ್ತೀನಿ.
ಅಲ್ಲಿ ಮೆಗಾ ಹಾಕದ ಹಾಕ್ತಾರ.
ಅವಿ ಹಾಂ,
ಇರ್ತೀನಿ. ಹಾಂ, thank you.
ಇವೆರಡ ನಿಂಗೆ ಇದು ಇದು ಬಿಲ್ಲಿಂಗ್ ಕೊಡ್ತೀನಿ. ಹಾಂ, ಈಗ ಗ್ಲಾಸ್ ಮೇಲೆ ಬ್ಯಾಕ್ ಐತಲ್ಲ, ಹಾಕಿಸ್ಕೊಡ್ತಾನೆ.
ಬಿಲ್ ಅಂದ್ರೆ
ಅಲ್ಲಿ ಹೋಗುವ. ಇದು ಯಾರ ಹೆಸರು ಬಿಲ್ ಮಾಡಿ?
ನೋಡ್ರಿ, ಎಲ್ಲ ರೆಡಿ ಆಯ್ತು.
ಇದು ಮಾ ನಂದು ಏನು ಏಜ್ ನಡಿತೈತೆ ಯಾರ್ದಾರ ನಡಿತೈತಿ, ನಂದಾರ ಹಾಕ್ರಿ ಇಲ್ಲ ಮಮ್ಮಿ
ಬ್ಯಾಕ್ ಕವರ್ ಮತ್ತು ಸ್ಕ್ರೀನ್ ಕಾರ್ಡ್ ಏನೇನು ಗೊತ್ತಿಲ್ರಿಪ್ಪ ನನಗೂ ಅಂತ ಹಾಕಿ ಕೊಡ್ತಾರಂತ.
ನಿಮ್ಗೆ your choice, ನೀವು ಯಾವ್ದು ಹೇಳ್ತಾರೆ ಮಾಡ್ತೀನಿ.
ಏನು ಮಾಡ್ತೀವಿ? ನನ್ನ ಮಾಡ್ತೀನಿ.
ನೋಡೊಮ್ಮೆ ಏನೇನು ಮಾಡ್ತಾರ.
ಹೆಸರು ನಾ ಮಾಡ್ಬಿಡು.
ಹಂಗ ಮುಂದೆ ಹೋಗ್ತಾ ಹೋಗ್ತಾ ಏನೇನು ಮಾಡ್ತಾರ,
ಲಕ್ಷ್ಮಿ.
ಇಪ್ಪತ್ತೊಂದು ಮುಗ್ದ ಮಾಡ್ತೀನಿ.
ಏನೇನು ಬರ್ತಾರ ತೋರ್ಸ್ತಾ ಬರ್ರಿಪ್ಪ.
ಫೋನ್ಯಾಗ ವಿಡಿಯೋ ನೋಡ್ಕೊಂಡು ಕುಂತೇನಿ ರೀ. ಇದು ಅಪ್ಡೇಟ್ ಆಗಕತ್ತೈತಿ ಸರಿ. ಏನು ಕೊಡಿಸ್ತಿ ಗಿಡ ತಿನ್ನಾಕ?
ಹ್ಮ್ ತಗೊಂಡಿದ್ ನೀ ಯಾವ ನಾನು ಕೊಡ್ಸೀನಿ.
ಕೊಡ್ಸ ನೀನು.
ಓಹೋ, ಅವ ಕೊಡ್ಸ ನೋಡಲ್ಲ ಉತ್ತರ.
ಏನಿಲ್ಲ, ನಾವು ಆಮೇಲೆ ಸಿಗ್ತೀವಿ. ನಂಗೆ ಭಾಳ ಸುಸ್ತಾಗೈತಿ.
ತುಳು ಸುಸ್ತಾಗ್ಯದ ನೋಡಮ್ಮ. ಏನಾತ ಇನ್ನೊಂದಲ್ಲ?
ಹಾಂ, ನಿಮ್ಗೊಂದು ಚಾರ್ಜರಾ?
ಹೊಟ್ಟೆ
ಮನುಷ್ಯ ಆದ್ಮೇಲೆ ಹೊಟ್ಟೆ ಸಿಕ್ಕಿದ್ವ.
ನೋಡ್ರಿ, ಎಲ್ಲ ಮುಗ್ದೈತಿ. ಇನ್ನ ಅದು ಏನೇನೋ ಹಾಕ್ತಾರಂತ, ಅದಿನ್ನೂ ಹಾಕಿಲ್ರ. ಆ ಭಾಳ ಹೊತ್ತನ ವೇಟ್ ಮಾಡಿ ಫೋನ ಅಪ್ಡೇಟ್ ಮಾಡಾಕತ್ತಾರ.
ಅದು ಇಲ್ರಿ, ನಾ ಹೇಳ್ತೇನೆ ರೀ.
ಅರ್ಧ ಆಗೈತಿ.
ಅದೇನಾಗತ್ತೈತೆ ಅಂದ್ರೆ ಡಾಟಾ ಟ್ರಾನ್ಸ್ಫರ್ ಮಾಡಾಕತ್ತೀವಿ. ಎಷ್ಟೊತ್ತಾತಂದ್ರೆ ಎರಡು ಮೂರು ತಾಸು ಆದ್ರೆ ಹೊಟ್ಟಂತೂ ಫುಲ್ ಭಯಂಕರ ಹಸ್ವಾಗ್ಬಿಟ್ಟತ್ರಿ. ಕರೇನು ಹೊಟ್ಟೆ ಹಸ್ತೈತ್ರಿ. ಮನಿಗೆ ಹೋಗಿ ಊಟ ಮಾಡೋದ ರೀ.
ನೋಡಮ್ ಬರ್ರಿಪ್ಪ, ಏನೇನು ಮುಂದೆ ಏನೇನು ಮಾಡ್ತ.
ಇಲ್ರಿ ಇಲ್ರಿ, ಇಲ್ಲೇ ಉಂಡ ಹೋಗು ನೋಡುನ್ ತಡೀರಿ. ನಮ್ಮ ಅವ್ವ ಕೊಡಿಸ್ತಾಳೆ, ಇಲ್ಲ ಹೊಡೆದ ಬಿಡ್ತಾಳ್ರಿ ಇಲ್ಲ ಅಂದ್ರೆ ಅಪ್ಪ ಅಂತ.